ಎಲ್ಲದೂ ಡಿಜಿಟಲೈಸ್ ಮಾಡಿಬಿಡ್ಬೇಕು.
ಇಂದು Soraba ತಾಲೂಕು ಕಚೇರಿಯಲ್ಲಿ ಭೂ ಸುರಕ್ಷಾ ಯೋಜನೆಯಡಿ ಭೂ ದಾಖಲೆಗಳ ಈ ಖಜಾನೆ ಡಿಜಿಟಲೀಕರಣ ಕೊಠಡಿಯನ್ನು ಉದ್ಘಾಟಿಸಿ ಚಾಲನೆ ನೀಡಿದ ಶಿಕ್ಷಣ ಸಚಿವ madhubangarappa. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಿಕ್ಷಣ ಸಚಿವ madhubangarappa, ರಾಜ್ಯ ಸರ್ಕಾರವು ಭೂ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುವ ಮೂಲಕ ಅತಿ ದೊಡ್ಡ ಬದಲಾವಣೆಯನ್ನು ತಂದಿದೆ. ಈ ಖಜಾನೆ ವ್ಯವಸ್ಥೆಯಿಂದ ಜನ ಸಮುದಾಯಕ್ಕೆ, ರೈತರಿಗೆ ಬಹಳ ಅನುಕೂಲವಾಗಲಿದೆ. ರೈತರ ಹಕ್ಕುಗಳನ್ನು ರಕ್ಷಣೆ ಮಾಡಲಿದೆ. ದಾಖಲೆಗಳು ಡಿಜಿಟಲೀಕರಣಗೊಳ್ಳುವುದರಿಂದ ಸುಲಭ ಮತ್ತು ಸುಭದ್ರವಾಗಿ ಇರಲಿವೆ. ಈ ದಾಖಲೆಗಳನ್ನು ತಿದ್ದಲು ಕಾಲ ಕಳೆಯಲು ಅಸಾಧ್ಯ. ಅಗತ್ಯ ಸಂದರ್ಭದಲ್ಲಿ ತಂತ್ರಜ್ಞಾನದ ನೆರವಿನಿಂದ ಸುಲಭವಾಗಿ ಪಡೆಯಬಹುದಾಗಿದೆ ಎಂದು ಹೇಳಿದರು.
ಯಾರೋ ಭೂದಾನ ಮಾಡಿರ್ತಾರೆ, ತಾತ ಮಾಡಿರ್ತಾರೆ. ಈಗ ನಾವು ಮೊಮ್ಮಕ್ಕಳು ಅದು ರಿಜಿಸ್ಟರ್ ಆಗಿರಲ್ಲ, ಕಾಯ್ತಾ ಇರ್ತೀವಿ ನಾವು. ಅದನ್ನು ಈಗ ಹೋಗಿ ಕೇಸ್ ಹಾಕ್ಬಿಡೋದು, ರಿಜಿಸ್ಟರ್ ಆಗಿಲ್ಲ, ಇದು ನಮ್ಮದು, ನಮಗೆ ವಾಪಸ್ ಕೊಡ್ರಿ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ದಾಖಲೆನ ಡಿಜಿಟೈಸ್ ಮಾಡ್ತಕ್ಕಂಥದಕ್ಕೆ ಅದಕ್ಕೆ ಸ್ವಲ್ಪ ಸಮಯವನ್ನು ಕೊಡಬೇಕಾಗ್ತದೆ. ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತದೆ. ಆಮೇಲೆ ಸಾಮಾನ್ಯ ಜನರು ಕೂಡ ಇದನ್ನು ಉಪಯೋಗ ಮಾಡ್ಕೊಳ್ಬೇಕು ಮುಂದಿನ ದಿವಸದಲ್ಲಿ. ಯಾಕೆಂದರೆ ಬಂದು ಇಲ್ಕಾಯ ಬದಲು ಈಗ ಅಲ್ಲೇ ಕುತ್ಕೊಂಡು ಅಲ್ಲೇ ಡೌನ್ಲೋಡ್ ಮಾಡಿ ಅದಕ್ಕೆಲ್ಲದಕ್ಕೂ ಪಿನ್ ನಂಬರು ಏನೋ ಒಂದು ಇರ್ತದೆ, ಅದು ಬಂದ್ಬಿಡುತ್ತೆ ಅಂತ ಹೇಳಿದರೆ ಅಲ್ಲಿಗೆ ನೀವು ಇಲ್ಲಿ ಬರೋದೇ ಇಲ್ಲ, ಅದು ಒರಿಜಿನಲ್ ರೆಕಾರ್ಡ್ ಆಗಿಬಿಡುತ್ತೆ. ಮನೆಯಲ್ಲಿ ಇಲ್ಲಾಂದರೆ ಯಾವುದೇ ಪ್ರಿಂಟರ್ಸಿಗೆ ಹೋಗಿ ನೀವು ಪ್ರಿಂಟರ್ ತೊಗೊಂಡಾಗ ಅದು it it becomes a original document. They don't have to come and give ಇಲ್ಲಿಂದ ಸೀಲ್ ತೊಗೋಬೇಕು, ಎಂಡೋರ್ಸ್ ಮಾಡಬೇಕು, ಅದೆಲ್ಲ ಏನಿರಲ್ಲ. ಆಮೇಲೆ ಭಾಳ ಇದು ಈ ತಿದ್ದುಪಡಿ ಆಗೋದು, ಮಿಸ್ಯೂಸ್ ಆಗೋದು, ಅದರಿಂದ ಕರಪ್ಷನ್ ಜಾಸ್ತಿ ಆಗೋದು, ಇದೆಲ್ಲದೂ ಕೂಡ ಬೈಪಾಸ್ ಆಗಿ.
ನಂತರ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ತಕ್ಷಣವೇ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮಾಡಿದ್ದೆ ತಹಸೀಲ್ದಾರ್ ಕೂಡ ಅಂದ್ರೆ ಮುಟ್ಟದನ್ ಸರ್. ಈಗ ಚಾಂಬರ್ದ ಹತ್ರ ಹೋಗುವಂತಾರ, ಅಲ್ಲಿ ಹೋಗಂತಾರ, ಇಲ್ಲಿ ಹೋಗಂತಾರ. ನಮಗೆ ಓದಿಲ್ಲ ಬರಲ್ಲ. ಬಿಟ್ಟು ಕೊಡು ಅಂದ್ರೆ ಬಿಟ್ಟು ಕೊಟ್ಟೆ, ರೋಡ್ ಬಿಟ್ಟು ಕೊಡು ಅಂದ್ರೆ ಬಿಟ್ಟು ಕೊಟ್ಟೆ, ಎಲ್ಲ ಬಿಟ್ಟು ಕೊಟ್ಟೆ ಸರ್ ನಾನು.
ಇಲ್ಲ ಇಲ್ಲ ನೋಡಿ, ಅದಕ್ಕೆ ಎಲ್ಲದದ್ದು ನೋಡ್ಬೇಕು. ಯಾವ ಊರು?
ಸುತ್ತುಗಟ್ಟೆ.
ಸುತ್ತಕೋಟೆ. ಹಾ
ಹ್ಞೂ, ಟಿ ಸಿ ಟಿ ಸಿ ಅಂದ್ರೆ ಈಗ ಲೈನ್ ಎಳ್ಕೊತೇವೆ ಅಂತಾರೆ.
ಹಾ ಹಾ ನೀವು
ಆಕೆಗೆ ಗಂಡಿಲ್ಲ. ಒಂದು ಓಟ್ನಾಗ ನಿಮ್ಮನ್ನು ತಂದಾನೆ, ಇನ್ನು ಮೂರು ಓಟಿಗೆ ಕೊಟ್ರು ಅವರು.
ಹಾ
ನಾನು ನಿಮ್ಮನ್ನು ತರ್ತೇನೆ ಯಾವಾಗ
ಡೀಟೇಲ್ಸ್ ಎಲ್ಲ
ಇಲ್ಲ ಎಲ್ಲ ಕೊಟ್ಟೆ ನಾನು. ಕೆಬಿ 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 ಕೊಟ್ಟೆ ನಾನು.
ಹಾ ಹೌದು, ಈಗ ನನಗ್ ಬೇಕಲ್ಲಪ್ಪ ಹೇಳಕ್ಕೆ,
ಏನು ಬರ್ಕೊಡ್ಬೇಕು? ಯಾವ್ದೊಂದು ಮಾಡಿಕೊಡ್ರಿ.
ಅವ್ರ ಹೆಸರು ಇದೆಲ್ಲ ಬೇಕೆ? ಯಾಕೆ ಪಟ್ಟಂತ ಇರ್ಬೇಕು. ಏನ್ ಮಾಡ್ತೀರಾ?
ಯಾವ ಸರ್ ಸರ್ವೆ ನಂಬರ್?
ಕೃಷ್ಣಮೂರ್ತಿ ಅದನ್ನ ಹಾಕಿ ನಾಳೆ ಅಲ್ಲಿ ಬಂದಾಗ ಚೀಟಿ ಮಾಡಿ ಅದು ಬಂದು ಕೊಡಿ.
Survey number.
ಅವ್ರೇನ್ ಬರೋದ್ ಬೇಡ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.